टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಗ್ರಾಮಾಂತರ ಭಾಗದಲ್ಲಿ ಅಲ್ಪಸಂಖ್ಯಾತರು ಇಲ್ಲ, ಅದು ನಗರ ಭಾಗದಲ್ಲಿ ಇದ್ದಾರೆ. ಹಾಗಾಗಿ ಅದನ್ನ ಇಲ್ಲಿಗೆ ಶಿಫ್ಟ್ ಮಾಡ್ತಿದೆ ಅಂತ ಇದು ಎಷ್ಟು ಸರಿ ಅಂತ?
ಒಂದು ನಿಮಿಷ, ಅವ್ರಿಗೆ ಅವ್ರ ಉಳುಕನ್ನು ಮುಚ್ಕೊಳ್ಳೋಕ್ಕೆ ಅವರಲ್ಲಿರ್ತಕ್ಕಂಥ ಖಾಲಿ ಡಬ್ಬಿ ಇಟ್ಕೊಂಡು ಏನೆಲ್ಲ ಮಾಡ್ತಕ್ಕಂಥ ಅದನ್ನು ಮುಚ್ಕೊಳ್ಳೋದಕ್ಕೋಸ್ಕರವಾಗಿ ಯಾರನ್ನ ಎತ್ತು ಕಟ್ತಾ ಇದ್ದಾರೆ, ಯಾವ್ಯಾವ ಸಮಾಜಗಳನ್ನು ಒಡೆದಾಕ್ತಾ ಇದ್ದಾರೆ. ಯಾರಾದರೂ ಮುಸಲ್ಮಾನರು ಹೋಗಿ ಇವರಿಗೆ ನಮಗೆ ಕೊಡಿ ಅಂತ ಕೇಳಿದ್ರ? ಇವೆಲ್ಲ ಕಾನೂನು ಚೌಕಟ್ಟಿನಲ್ಲಿ ಉಳಿತಾವ? ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾತಿಯ ಮೇಲೆ ಯಾವುದೇ ಒಂದು ಪ್ರವರ್ಗಗಳನ್ನು ವಿಂಗಡಿಸಬೇಡಿ ಅಂತ ಅಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕೊಟ್ಟಿರ್ತಕ್ಕಂಥದ್ದನ್ನೇ ನೀವೆಲ್ಲ ಒಂದು ಕಡೆ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಈತ ಒಂದು ಅನಾವಶ್ಯಕವಾದ ಪಾಪದ ಕೆಲಸಕ್ಕೆ ನೀವು ಕೈ ಹಾಕಿದ್ದೀರಿ. ನಿಮ್ಗೆ ಎಷ್ಟು ಮಟ್ಟಿಗೆ ಸರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇದ್ಯಾವುದು ಊರ್ಜಿತ ಆಗೋದಿಲ್ಲ. ಈಗಾಗಲೇ ನಮ್ಮ ನಾಯಕರು, ನಮ್ಮ ರಾಜ್ಯದವರೇ ಆಗಿರ್ತಕ್ಕಂಥ ಕೇಂದ್ರದ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಕಾನೂನಿನ ಬಗ್ಗೆ ನಾವು ಚಿಂತನೆ ಮಾಡಿ ಅದನ್ನು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನು ಕೂಡ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ನಾವು ಚಿಂತನೆಯನ್ನು ಮಾಡ್ತೀವಿ.
ಸರಿ, ವಸತಿ ಮೀಸಲಾತಿ ಸಂಬಂಧಪಟ್ಟಂಗೆ ಕೇಂದ್ರದಲ್ಲೂ ಸಹ ಇದೆ ಅಂತ ZameerAhamad ಅವರು ಸಮರ್ಥನೆ ಮಾಡ್ಕೊಳ್ಳೋ ಪ್ರಯತ್ನ.
ಒಂದು ನಿಮಿಷ, ZameerAhamad ಅವ್ರಿಗೆ ನಿನ್ನೆ ತಾನೇ ನಿಮ್ಮ ಜೊತೆಯಲ್ಲೇ ನಾನು ಮಾತನಾಡ್ತಾ ಹೇಳಿದ್ದೀನಿ. ಮೊದಲು ಕುಳಿತುಕೊಂಡು ವಸತಿ ಇಲಾಖೆ ಪವಿತ್ರವಾದ ಇಲಾಖೆ, ಸುಮಾರು 8-10 ವರ್ಷಗಳ ಕಾಲ ನಾನು ಮಂತ್ರಿಯಾಗಿ ಬಡವರು, ಕಡುಬಡವರು, ತುಳಿತಕ್ಕೊಳಪಟ್ಟವರು, ಧ್ವನಿ ಇಲ್ಲದ, ಆಸರೆ ಇಲ್ಲದ ಲಕ್ಷಾಂತರ ಕುಟುಂಬಗಳಿಗೆ ನಮ್ಮ ಸರ್ಕಾರ, BJP ಸರ್ಕಾರ, ನಾವು ಪ್ರಾಪರ್ಟಿ ರೈಟ್ಸ್ ಕೊಟ್ವಿ. ಒಂದೊಂದು ಸೈಟು ಅವತ್ತು ಒಂದೊಂದು ಮನೆ ಕೋಟಿಗಟ್ಟಲೆ ಬೆಲೆ ಬಾಡಿದ್ರು ಕೂಡ ಅವರು ಕೂಡ ಅವ್ರ ಮುಖ್ಯವಾಹಿನಿಗೆ ಬರಬೇಕು, ಅವ್ರ ಕುಟುಂಬ ಈ ಒಂದು ಸ್ಲಮ್ನಲ್ಲಿ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಸೋಮಣ್ಣನೇ ಅವತ್ತು ಕಾಯ್ದೆ ಅಂತಂದು ಮಾಡಿ ಅದನ್ನು ಮಾಡಿ ಇವತ್ತು ಪ್ರಾಪರ್ಟಿ ರೈಟ್ಸ್ ಕೊಟ್ಟು 1,000 ರೂಪಾಯಿ ಕೊಟ್ಟರೆ ಪಟ್ಟಣ ಪ್ರದೇಶಗಳಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿ ನಾವು ಏನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿ ಪತ್ರವನ್ನು ಕೊಟ್ಟು ಒಂದು ಹೊಸ ಚಿಂತನೆಯನ್ನು ಮಾಡಿ ಸಂದೇಶವನ್ನು ಕೊಟ್ವಿ. ಇದೆಲ್ಲ ಮಾಡಿರುವಾಗ ನೀವು ಯಾವುದಕ್ಕೆ ನೀವು ಕೊಡ್ತೀರಿ, ಯಾವ ಇದ್ರೊಳಗೆ ಕ್ಯಾಟಗರಿ ಮಾಡ್ತೀರಿ? ಯಾರಾದರೂ ಕೋರ್ಟ್ಗೆ ಹೋಗಿದ್ರೆ ನಿಮ್ಗೆ ಎಷ್ಟು ಚೀಮಾರಿ ಆಗ್ತದೆ. ಅನಾವಶ್ಯಕವಾಗಿ ಒಂದು ಸಮಾಜವನ್ನು ಇನ್ನೊಂದು ಸಮಾಜದ ಮೇಲೆ ಯಾಕೆ ಎತ್ಕಡ್ತೀರಿ? ಇದೇನಾ ನಿಮ್ಮ ಚಾಳಿ? ಇದಕ್ಕೆ 125 ವರ್ಷ ಬೇಕಾ ಕಾಂಗ್ರೆಸ್ಗೆ? ಇಂಥ ಕಾಂಗ್ರೆಸ್ ಈ ದೇಶದಲ್ಲಿ ಇದೆ ಅನ್ನೋದಕ್ಕೆ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಅಸಹ್ಯ ಆಯ್ತದೆ.